ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇತ್ತೀಚೆಗೆ ಎಲ್ಲರ ಫೇವರೇಟ್ ಸ್ಟಾಕ್ ಆಗಿರುವಂತಹ, ತುಂಬಾನೇ ಸುದ್ದಿಯಲ್ಲಿರುವಂತಹ IREDA share ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಬಂದಿದ್ದಾವೆ. ಅವುಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಆಸ್ ಯೂಶುವಲ್ ಸ್ಟಾಕ್ಗೆ ಹೋಗೋದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಈ ಸ್ಟಾಕನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾವು IREDA ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇವತ್ತು ಕೂಡ ಅಗೇನ್ 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಾರ್ನಿಂಗ್ ಇಂದ ಕೂಡ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಯ್ತು. ಕೊನೆವರೆಗೂ ಕೂಡ ಯಾವುದೇ ರೀತಿಯ ಟ್ರೇಡಿಂಗ್ ಆಗಲಿಲ್ಲ. ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೂಡ ಕೊಟ್ಟಿದೆ. ಈಗಾಗಲೇ ನಿನ್ನೆ ಬಂದಿರುವಂತಹ ನ್ಯೂಸ್ ಬಗ್ಗೆ ಕೆಲವರಿಗೆ ಗೊತ್ತಿರಬಹುದು, ಇನ್ನು ಕೆಲವರಿಗೆ ಗೊತ್ತಿಲ್ಲದೆ ಇರಬಹುದು. ಆ ನ್ಯೂಸ್ ಅನ್ನು ನೋಡೋಣ. ಜೊತೆಗೆ ಇವತ್ತು ಕೂಡ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ, ಎಸ್ಪೆಷಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಇಂದ. ಅದನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ನಿನ್ನೆ ಬಂದಿದ್ದಂತ ನ್ಯೂಸ್ ಇದು ನೋಡಬಹುದು. IREDA soars 5% after ₹390 crore worth of shares change hands. ಅಂದ್ರೆ ಇದು ನಿನ್ನೆಯ ನ್ಯೂಸ್, ಇವತ್ತಿನ ನ್ಯೂಸ್ ಅಲ್ಲ, ನಿನ್ನೆಯ ನ್ಯೂಸ್. ನೋಡಬಹುದು ಇಲ್ಲಿ ಡೇಟ್ ಕೂಡ 14/2024. ಅಂದ್ರೆ 390 ಕೋಟಿ ಮೌಲ್ಯದ ಷೇರುಗಳನ್ನ ಬೈ ಮಾಡಿದ್ದಾರೆ ನಿನ್ನೆ. ಹಾಗಾಗಿನೇ ಆಲ್ಮೋಸ್ಟ್ 3 ಗಂಟೆವರೆಗೂ ಕೂಡ ಲೋಯರ್ ಸರ್ಕ್ಯೂಟ್ ಅಲ್ಲಿ ಇದ್ದಂತಹ ಸ್ಟಾಕ್ ಇಮಿಡಿಯೇಟ್ಲಿ ಅಪ್ಪರ್ ಸರ್ಕ್ಯೂಟ್ ಹೋಗಿತ್ತು 3 ಗಂಟೆ ಸುಮಾರಿಗೆ. ಅಲ್ಲಿ ಸುಮಾರು 2 ಕೋಟಿ ಷೇರುಗಳನ್ನ ಬೈ ಮಾಡಿದ್ದಾರೆ. ಯೂಶಲಿ ನಿಮ್ಗೆಲ್ರಿಗೂ ಗೊತ್ತಿದೆ, ಸರ್ಕ್ಯೂಟ್ ಅಲ್ಲಿ ಇರುವಂತಹ ಸ್ಟಾಕ್ ಅನ್ನ 100, 500, 1000 ಕ್ವಾಂಟಿಟಿ ಬೈ ಮಾಡಿದ್ರೆ ಸರ್ಕ್ಯೂಟ್ ಅಲ್ಲಿ ಏನು ಬದಲಾಗೋದಿಲ್ಲ, ಆಲ್ಮೋಸ್ಟ್ ಅದೇ ಸರ್ಕ್ಯೂಟ್ ಕಂಟಿನ್ಯೂ ಆಗುತ್ತೆ. ಆದ್ರೆ ಈ ರೀತಿ ಕ್ರೋರ್ಸ್ ಅಲ್ಲಿ ಶೇರ್ಗಳನ್ನ ಬೈ ಮಾಡಿದಾಗ ಅಬ್ವಿಯಸ್ಲಿ ಅದು ಚೇಂಜ್ ಆಗುತ್ತೆ. ಸೊ ಅದೇ ರೀತಿಯ ಪರ್ಫಾರ್ಮೆನ್ಸ್ ನಿನ್ನೆ ಕಂಡು ಬಂದಿತ್ತು. ಕೊನೆಯ ಅರ್ಧ ಗಂಟೆ ಅಥವಾ 1 ಗಂಟೆ ಪರ್ಫಾರ್ಮೆನ್ಸ್ ಅಲ್ಲಿ ಲೋಯರ್ ಸರ್ಕ್ಯೂಟ್ ಇಂದ ಅಪ್ಪರ್ ಸರ್ಕ್ಯೂಟ್ ಗೆ ಸ್ಟಾಕ್ ಹೋಗಿತ್ತು. ಅದಕ್ಕೆ ಕಾರಣ ಸುಮಾರು 2 ಕೋಟಿ ಷೇರುಗಳನ್ನ ಬ್ಲಾಕ್ ಡೀಲ್ ಮೂಲಕ ಬೈ ಮಾಡಿದ್ದಂತದ್ದು. ಹಾಗೆ ಅವರು ಬೈ ಮಾಡಿರುವಂತಹ ಪ್ರೈಸ್ ಬಗ್ಗೆ ಕೂಡ ಇಲ್ಲಿ ಡೀಟೇಲ್ಸ್ ಇದೆ, ನೋಡಬಹುದು. 160 ರುಪೀಸ್ ರೇಂಜ್ ಅಲ್ಲಿ 2 ಕೋಟಿ ಷೇರುಗಳನ್ನ ಬೈ ಮಾಡಿದ್ದಾರೆ. ಅರೌಂಡ್ 390 ಕೋಟಿಯನ್ನ ನಿನ್ನೆ ಇನ್ವೆಸ್ಟ್ ಮಾಡಿದ್ದಾರೆ ಆ ಸ್ಟಾಕ್ ಅಲ್ಲಿ. ಆದ್ರೆ ಇಲ್ಲಿವರೆಗೂ ಕೂಡ ಯಾರು ಆ ಸ್ಟಾಕ್ ಗಳನ್ನ ಬೈ ಮಾಡಿದ್ರು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸಿಗ್ತಿಲ್ಲ. ನಾನು ಕೂಡ ಸಾಕಷ್ಟು ಪ್ರಯತ್ನ ಪಟ್ಟೆ, ಯಾರು ಸೆಲ್ ಮಾಡಿದ್ದಾರೆ, ಯಾರು ಬೈ ಮಾಡಿದ್ದಾರೆ ಅಂತ ನೋಡ್ಲಿಕ್ಕೆ, ಬಟ್ ಸಿಗ್ಲಿಲ್ಲ ಮಾಹಿತಿ. ಇದು ಒಂದು ನ್ಯೂಸ್. ಹಾಗೆ ಎರಡನೇ ನ್ಯೂಸ್, ಇವತ್ತು ಬಂದಿರುವಂತಹ ನ್ಯೂಸ್ ಅಂತಂದ್ರೆ ಅದು ನೋಡಬಹುದು, India needs ₹30 lakh crore investment to meet 2030 green power target. ಅಂದ್ರೆ 2030ರ ಗ್ರೀನ್ ಪವರ್ ಟಾರ್ಗೆಟ್ ಅನ್ನ ಮೀಟ್ ಮಾಡಬೇಕು ಅಂತಂದ್ರೆ ಭಾರತ 30 ಲಕ್ಷ ಕೋಟಿಯನ್ನ ಈ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋ ಅಂತ ಮಾತನ್ನ ಹೇಳಿದರೆ. ಇದನ್ನ ಹೇಳಿರುವಂತವ್ರು ನೀವಿಲ್ಲಿ ನೋಡಬಹುದು, IREDA CMD Pradeep Kumar. ಅಂದ್ರೆ ಮುಂದಿನ 6 ವರ್ಷಗಳಲ್ಲಿ ಇನ್ವೆಸ್ಟ್ ಮಾಡಬೇಕಾಗಿರುವಂತ ಅಮೌಂಟ್ ಅವ್ರು ಹೇಳಿರೋದು. ನೀವು ಇಲ್ಲೇ ನೋಡಬಹುದು, FY 24 ಇಂದ FY 30 ವರೆಗೂ, ಅಂದ್ರೆ financial year 24 to financial year 30 ಇಲ್ಲಿವರೆಗೂ ಸುಮಾರು 30 ಲಕ್ಷ ಕೋಟಿಯನ್ನ ಇನ್ವೆಸ್ಟ್ ಮಾಡಬೇಕು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಇವರು 30 ಲಕ್ಷ ಕೋಟಿ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿದ್ರು ಅಂದ ತಕ್ಷಣ ಅಷ್ಟು ಇನ್ವೆಸ್ಟ್ ಮಾಡ್ತಾರೆ ಅಥವಾ IREDನೇ ಅಷ್ಟು ಮಾಡುತ್ತೆ ಅಂತ ಅಲ್ಲ. ಓವರ್ ಆಲ್ ಗ್ರೀನ್ ಎನರ್ಜಿ ಅಥವಾ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಗೆ ಇನ್ವೆಸ್ಟ್ ಮಾಡಬೇಕಾಗಿರುವಂತ ಅಮೌಂಟ್ ಅವ್ರು ಹೇಳ್ತಾ ಇರೋದು ಮುಂದಿನ 5ರಿಂದ 6 ವರ್ಷಗಳಲ್ಲಿ. ಸೊ ಇಲ್ಲಿ ನೋಡಬಹುದು, India's national determined contribution NDC or its self-defined climate pledges under the Paris Agreement for 2030 would require rupees 30 lakh crore of investment, said Indian Renewable Energy Development Agency Limited Chairman and Managing Director Pradeep Kumar. ಹಾಗೆ ಈ ಇನ್ವೆಸ್ಟ್ಮೆಂಟ್ ಎಲ್ಲೆಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರು ಹೇಳಿದ್ದಾರೆ, ನೋಡಬಹುದು. The investment is required in manufacturing and capacity build up for solar power, electrolyzers, wind and battery space, power transmission, green hydrogen, hydro power and waste to energy sectors. ಇಷ್ಟು ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೂ ಕೂಡ ಇದು ಬೆನಿಫಿಟ್ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ಸೋಲಾರ್ ಪ್ಯಾನೆಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿಗಳಿಗೂ ಬೆನಿಫಿಟ್ ಆಗುತ್ತೆ. ಇನ್ನ ಸೋಲಾರ್ ಪವರ್ ಜನರೇಟ್ ಮಾಡುವಂತ ಕಂಪನಿಗಳಿಗೂ ಕೂಡ ಬೆನಿಫಿಟ್ ಇರುತ್ತೆ. Next electrolyzers, again solar panels ಅಲ್ಲಿ ಬಳಸುವಂತದ್ದು. ಹಾಗೆ ವಿಂಡ್ ಎನರ್ಜಿಗೆ ಸಂಬಂಧಪಟ್ಟಂತೆ ಮತ್ತೆ ಬ್ಯಾಟರಿ ಸ್ಪೇಸ್, ಎನರ್ಜಿ ಜನರೇಟ್ ಆಗಿದ್ದನ್ನ ಸ್ಟೋರ್ ಮಾಡ್ಲಿಕ್ಕೆ ಬ್ಯಾಟರಿ ಸ್ಪೇಸ್ ಬೇಕು. ಮತ್ತೆ ಪವರ್ ಟ್ರಾನ್ಸ್ಮಿಷನ್ ಅಲ್ಲಿ ಜನರೇಟ್ ಆದಂತ ಪವರ್ ಅನ್ನ ಬೇಕಾದ ಕಡೆ ಟ್ರಾನ್ಸ್ಮಿಷನ್ ಮಾಡ್ಲಿಕ್ಕೆ, ಅದ್ರ ಜೊತೆ ಗ್ರೀನ್ ಹೈಡ್ರೋಜನ್ ಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಹೈಡ್ರೋ ಪವರ್, ಹಾಗೆ ವೇಸ್ಟ್ ಟು ಎನರ್ಜಿ ಸೆಕ್ಟರ್ಸ್, ಅಂದ್ರೆ ವೇಸ್ಟ್ ಇಂದ ಎನರ್ಜಿ ಅಥವಾ ಪವರ್ ಅನ್ನ ಉತ್ಪಾದನೆ ಮಾಡುವಂತ ಸೆಕ್ಟರ್. ಸೊ ಇಲ್ಲೆಲ್ಲಾನು ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಅದು ಅಪ್ ಟು 30 ಲಕ್ಷ ಕೋಟಿವರೆಗೂ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ನಾವು NDC ಗೋಲ್ ಏನಿದೆ, 2030ರಷ್ಟರಲ್ಲಿ ಇಷ್ಟು ನಾವು ಗ್ರೀನ್ ಪವರ್ ಅನ್ನ ಬಳಸಬೇಕು ಅಂತ, ಅದನ್ನ ಫುಲ್ಫಿಲ್ ಮಾಡಬೇಕು ಅಂತಂದ್ರೆ ಅಂತ ಹೇಳಿದ್ದಾರೆ. ಅಷ್ಟನ್ನ ಇನ್ವೆಸ್ಟ್ ಮಾಡುತ್ತೋ ಸರ್ಕಾರ ಬಿಡುತ್ತೋ ಅದು ಬೇರೆ ವಿಚಾರ. ಆದರೆ ನಾವಿಲ್ಲಿ ತಿಳ್ಕೊಳ್ಬೇಕಾಗಿರೋದು ಈ ಸೆಕ್ಟರ್ ಅಲ್ಲಿ ಗ್ರೋತ್ ಆಪರ್ಚುನಿಟಿ ಎಷ್ಟಿದೆ ಅನ್ನೋದನ್ನ. ನಾನಿಲ್ಲಿ ಬರೀ IREDA ಮಾತ್ರ ಕಾನ್ಸಂಟ್ರೇಟ್ ಮಾಡಿ ಹೇಳ್ತಾ ಇಲ್ಲ, over all renewable energy sector ನ ಕಾನ್ಸಂಟ್ರೇಟ್ ಮಾಡಿ ಹೇಳ್ತಾ ಇದ್ದೀನಿ. ಎಷ್ಟೆಲ್ಲ ಕಂಪನಿಗಳು ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾವೋ ಆ ಎಲ್ಲ ಕಂಪನಿಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಇದರ ಬೆನಿಫಿಟ್ ಸಿಗುತ್ತೆ, ಇನ್ ಕೇಸ್ ಇಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಮುಂದಿನ 5ರಿಂದ 6 ವರ್ಷಗಳಲ್ಲಿ. ಅಂದ್ರೆ ನೀವು ಇಲ್ಲಿ ನೋಡಬಹುದು, according to India's NDC goals, the country pledges to reduce emissions intensity of its GDP by 45% by 2030. 45% emission reduce ಮಾಡಬೇಕು ಅಂತಂದ್ರೆ ಅಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಅಂಡ್ ನೋಡಬಹುದು, achieve about 50% cumulative electric power installed capacity from non fossil fuel based energy resources by 2030. ಜೊತೆಗೆ ಇತ್ತೀಚೆಗೆ ರೂಫ್ ಟಾಪ್ ಸೋಲಾರ್ ಅನೌನ್ಸ್ಮೆಂಟ್ ಅನ್ನು ಕೂಡ ಈಗಾಗಲೇ ಸರ್ಕಾರ ಮಾಡಿದೆ. ಅದ್ರ ಬಗ್ಗೆ ಕೂಡ ಅವರು ಕೆಲವೊಂದು ಮಾತನ್ನ ಹೇಳಿದ್ದಾರೆ, ನೋಡಬಹುದು. This visionary project backed by investment exceeding 75,000 crore aims to solarize 1 crore households by providing to 300 units of electricity every month, he said. ಹಾಗೆ ಈ ಸ್ಕೀಮ್ ಬಗ್ಗೆ ಕೂಡ ಇನ್ನೊಂದಷ್ಟು ಮಾಹಿತಿಯನ್ನು ಕೂಡ ಅವರು ಹಂಚಿಕೊಂಡಿದ್ದಾರೆ. The scheme will not only provide substantial benefits but also foster awareness about renewable energy among the people at large. So ಖಂಡಿತ ಇದು ಏನಾದ್ರೂ ಜನ ಅರ್ಥ ಮಾಡ್ಕೊಂಡು ಇದನ್ನ ಅಳವಡಿಸ್ಕೊಂಡ್ರೆ ಇದು ಹ್ಯೂಜ್ ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ ನಮ್ಮ ಎಕಾನಮಿಗೂ ಕೂಡ, ಹಾಗೆ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ಗೂ ಕೂಡ. ಎಸ್ಪೆಷಲಿ ಸರ್ಕಾರ 2047 ಅಷ್ಟರಲ್ಲಿ, ಅಂದ್ರೆ 2047ರಷ್ಟರಲ್ಲಿ ಎನರ್ಜಿ ಇಂಡಿಪೆಂಡೆನ್ಸ್ ಅನ್ನ ಗಳಿಸಬೇಕು ಅನ್ನೋ ಟಾರ್ಗೆಟ್ ಅನ್ನ ಹಾಕೊಂಡಿದೆ. ಜೊತೆಗೆ net zero emissions by 2070 ಇದು ಕೂಡ ಟಾರ್ಗೆಟ್ ಇದೆ. ಇದೆಲ್ಲಾನು ಅಚೀವ್ ಮಾಡಬೇಕು ಅಂತಂದ್ರೆ ಈ ಸೆಕ್ಟರ್ ಅಲ್ಲಿ ತುಂಬಾನೇ ಬಿಗ್ ಇನ್ವೆಸ್ಟ್ಮೆಂಟ್ ಅನ್ನ ಸರ್ಕಾರ ಮಾಡಬೇಕಾಗುತ್ತೆ.
ಆಗ್ಲೇ ಇದನ್ನ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಇಲ್ಲಿ 2030 ವರೆಗೂ ಅವರು 30 ಲಕ್ಷ ಕೋಟಿ ಹೇಳ್ತಾ ಇದ್ದಾರೆ. ಅದರಲ್ಲಿ 30 ಲಕ್ಷ ಕೋಟಿ ಅಲ್ಲ, ಇನ್ ಕೇಸ್ ಸರ್ಕಾರ ಅಲ್ಲಿ 15 ಲಕ್ಷ ಕೋಟಿವರೆಗೂ ಕೂಡ ಇನ್ವೆಸ್ಟ್ ಮಾಡಿದ್ರು ಕೂಡ ಬಿಗ್ ಡೆವಲಪ್ಮೆಂಟ್ಸ್ ಆಗುತ್ತೆ ಇಲ್ಲಿ. ಸೊ ಸರ್ಕಾರ ಎಷ್ಟರ ಮಟ್ಟಿಗೆ ಇಲ್ಲಿ ಇನ್ವೆಸ್ಟ್ ಮಾಡುತ್ತಾ ಗೊತ್ತಿಲ್ಲ, ಆದ್ರೆ ಈ ಸೆಕ್ಟರ್ ಅಲ್ಲಿ ಖಂಡಿತ ಗ್ರೋತ್ ಆಪರ್ಚುನಿಟಿ ತುಂಬಾ ಇದೆ. ಈಗಾಗಲೇ ಈ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ಲಾಸ್ಟ್ 1-1.5 ವರ್ಷದಿಂದ ಅಥವಾ 2 ವರ್ಷದಿಂದ ಕೂಡ. ಸ್ಟಿಲ್ ಇದರಲ್ಲಿ ಅವಕಾಶ ಇನ್ನೂ ಕೂಡ ಇದೆ. ಇನ್ನು ಮೇ ಬಿ 5 ಫೋಲ್ಡ್, 10 ಫೋಲ್ಡ್ ಬೆಳೆಯುವಂತ ಅವಕಾಶ ಇದೆ ಈ ಸೆಕ್ಟರ್ ಅಲ್ಲಿ. ಹಾಗಾಗಿ ನೀವು ಬೆಟರ್ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಂಡ್ರೆ ಖಂಡಿತ ಈ ಸೆಕ್ಟರ್ ಅಲ್ಲಿ ಒಳ್ಳೆ ಆಪರ್ಚುನಿಟಿ ಇದೆ. ಎಸ್ಪೆಷಲಿ IREDA ಗಂತೂ ಇನ್ನೂ ಒಳ್ಳೆ ಅಪಾರ್ಚುನಿಟಿ ಇದೆ. ಯಾಕಂದ್ರೆ ಇದು ಎಸ್ಪೆಷಲಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ ಫೈನಾನ್ಸಿಂಗ್ ಅನ್ನ ಮಾಡುತ್ತೆ. ಏನು ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ ಕಂಪನಿಗಳು, ಅವುಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಫೈನಾನ್ಸಿಂಗ್ ಅನ್ನ ಮಾಡುವಂತ ಕೆಲಸವನ್ನ IREDA ಮಾಡುತ್ತೆ. ಸೊ ನೀವು ಯಾವುದೇ ಕಂಪನಿಗೆ ಬೆನಿಫಿಟ್ ಸಿಗ್ತಾ ಇದೆ ಅಂತಂದ್ರೂ ಕೂಡ ಅವ್ರೇನಾದ್ರೂ IREDA ಇಂದ ಫೈನಾನ್ಸಿಂಗ್ ಅನ್ನ ತಗೊಂಡ್ರೆ ಡೈರೆಕ್ಟ್ ಆಗಿ IREDA ಕೂಡ ಬೆನಿಫಿಟ್ ಇರುತ್ತೆ. ಆ ಕಂಪನಿಗೂ ಕೂಡ ಬೆನಿಫಿಟ್ ಇರುತ್ತೆ. ಆ ಸೆಕ್ಟರ್ ಅಲ್ಲಿ ಬೆಳಿಲಿಕ್ಕೆ IREDA ಕೂಡ ಬೆನಿಫಿಟ್ ಇರುತ್ತೆ. So over all power sector ಆಗ್ಬೋದು, ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಆಗ್ಬೋದು, ಇಲ್ಲಿ ಹ್ಯೂಜ್ ಅಪಾರ್ಚುನಿಟಿ ಖಂಡಿತ ನಮಗೆ ಸಿಗುತ್ತೆ ಇನ್ ಕೇಸ್ ಇದೇ ರೀತಿ ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಸರ್ಕಾರ ಮುಂದುವರ್ಸಿದ್ರೆ. ಅಬ್ವಿಯಸ್ಲಿ ಮುಂದುವರಿಸೋ ಚಾನ್ಸಸ್ ಜಾಸ್ತಿ ಇದೆ, ಯಾಕೆಂದ್ರೆ ನಮ್ಗೆ ಬೇರೆ ದಾರಿ ಇಲ್ಲ. ನಾವೀಗಾಗಲೇ ಎನ್ವಿರಾನ್ಮೆಂಟ್ ಅನ್ನ ಸಾಕಷ್ಟು ಹಾಳು ಮಾಡಿದೀವಿ. ಅದನ್ನ ಅಟ್ಲೀಸ್ಟ್ ಸ್ವಲ್ಪ ರಿಕವರಿ ಮಾಡಬೇಕು ಅಂತಂದ್ರೆ ಈ ರೀತಿಯಾಗಿ ನಾವು ಡಿಸಿಷನ್ ಗಳನ್ನ ತಗೊಳ್ಳೇಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಮ್ಮ ಮುಂದಿನ ಜನರೇಷನ್ಗಳು ಅದಕ್ಕೆ ಬೆಲೆ ತೆರಬೇಕಾಗುತ್ತೆ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ದೇಶಗಳು ಕೂಡ ರಿನ್ಯೂವಬಲ್ ಎನರ್ಜಿ ಸೋರ್ಸಸ್ ಕಡೆ ಗಮನ ಕೊಡ್ತಿರೋದೇ ಈ ಕಾರಣಕ್ಕಾಗಿ. ಹಾಗಾಗಿ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ನ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಳ್ಳಿ, ಸ್ಟಡಿ ಮಾಡಿ, ಯಾವ ಸ್ಟಾಕ್ ಗಳು ನಿಮ್ಗೆ ಬೆಸ್ಟ್ ಅನ್ಸುತ್ತೋ ಅಂತ ಸ್ಟಾಕ್ ಗಳನ್ನ ನಿಮ್ಮ ಪೋರ್ಟ್ಫೋಲಿಯೋಗೆ ಆಡ್ ಮಾಡಿ. ನಾನೀಗಾಗಲೇ ಸಾಕಷ್ಟು ಸ್ಟಾಕ್ ಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಇತ್ತೀಚೆಗೆ ಒಂದು ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ರೈಲ್ವೆ ಸ್ಟಾಕ್ ಗಳನ್ನ ಬಿಡಿ, ಈ ಸ್ಟಾಕ್ ಗಳನ್ನ ಹಿಡೀರಿ ಅಂತ. ನೋಡ್ಬೋದು, ಇಲ್ಲಿದೆ ವಿಡಿಯೋ, ತುಂಬಾ ಜನ ನೋಡಿದಿರಿ ಕೂಡ. ಆಲ್ಮೋಸ್ಟ್ 41,000 ವ್ಯೂಸ್ ಆಗಿದೆ. ಸೊ ಇದರಲ್ಲಿ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತ ಸಾಕಷ್ಟು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಇದರಲ್ಲಿ ಇಲ್ಲದೆ ಇರುವಂತ ಸುಮಾರು ಸ್ಟಾಕ್ ಗಳಿದಾವೆ. ನಾನು ಬರೀ ಕೆಲವು ಸ್ಟಾಕ್ ಗಳನ್ನ ಮಾತ್ರ ಕವರ್ ಮಾಡಿದ್ದೀನಿ. ಸೊ ನೀವು ಯಾವುದು ಬೆಟರ್ ಅನ್ಸುತ್ತೋ ನಿಮ್ಗೆ ಈ ಸೆಕ್ಟರ್, ಅಂತಹ ಮೂರ್ನಾಲ್ಕು ಶೇರ್ಗಳನ್ನ ಸೆಲೆಕ್ಟ್ ಮಾಡಿ. ಹಾಗಂತ ನೀವು ಇಡೀ ಪೋರ್ಟ್ಫೋಲಿಯೋನೇ ಗ್ರೀನ್ ಎನರ್ಜಿ ಅಥವಾ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ನ ಸ್ಟಾಕ್ ಗಳನ್ನ ತುಂಬಿಕೊಳ್ಳೋದಲ್ಲ. ಇನ್ ಕೇಸ್ ಏನಾದ್ರೂ ಸರ್ಕಾರ ಇಲ್ಲಿ ಆದ್ಯತೆಯನ್ನ ಕಡಿಮೆ ಮಾಡ್ತು ಅಂತಂದ್ರೆ ಆಗ ಅಂಡರ್ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆ ಇರುತ್ತೆ. ಆ ರಿಸ್ಕ್ ಕೂಡ ನೀವು ಕ್ಯಾಲ್ಕುಲೇಟ್ ಮಾಡಲೇಬೇಕಾಗುತ್ತೆ. ಯಾಕಂದ್ರೆ without calculating the risk investment ಮಾಡಿದ್ರಿ ಅಂತಂದ್ರೆ ಅದಕ್ಕೆ ನಾವೇ ಬೆಲೆ ತೆರಬೇಕಾಗುತ್ತೆ. ಸೊ ಹಾಗಾಗಿ ಪೂರ್ತಿ ಅವೇ ಷೇರುಗಳನ್ನ ಇಟ್ಕೊಳ್ಳೋ ಬದಲಿಗೆ ಎರಡು, ಮೂರು, ನಾಲ್ಕು ಷೇರುಗಳನ್ನ ಆಡ್ ಮಾಡ್ಕೊಳ್ಳೋದು ಬೆಟರ್. ಅಥವಾ ಒಂದೆರಡಾದ್ರೂ ಓಕೆ, ಏನ್ ತೊಂದರೆ ಇಲ್ಲ. ಈಗಾಗಲೇ IREDA ಇದೆ ಅಂತಂದ್ರೆ ಅದನ್ನೇ ಕಂಟಿನ್ಯೂ ಮಾಡ್ಬೋದು. ಅಥವಾ ಇನ್ನೊಂದು ಬೇರೆ ಸ್ಟಾಕ್ ಅನ್ನ ಆಡ್ ಮಾಡ್ತೀರಿ ಅಂತಂದ್ರೆ ನೀವು ಇನ್ನೂ ಹಲವಾರು ಸ್ಟಾಕ್ ಗಳಿದಾವೆ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಈಗಾಗಲೇ ಟಾಟಾ ಪವರ್ ಸುಮಾರು ಜನರ ಪೋರ್ಟ್ಫೋಲಿಯೋದಲ್ಲಿದೆ, KPI green ಸುಮಾರು ಜನರ ಪೋರ್ಟ್ಫೋಲಿಯೋದಲ್ಲಿದೆ, ವಾರಿ ರಿನ್ಯೂವಬಲ್ ಇದೆ. ಹೀಗೆ ಸಾಕಷ್ಟು ಕಂಪನಿಗಳಿದೆ. ನೀವೇನು ಎಲ್ಲ ಕಂಪನಿಗಳಲ್ಲೂ ಇನ್ವೆಸ್ಟ್ ಮಾಡಬೇಕು ಅಂತ ಏನಿಲ್ಲ. ಒಂದೆರಡು ಅಥವಾ ಮೂರು ನಿಮ್ಗೆ ಇಷ್ಟ ಆದ್ರೆ ಒಂದು ಎಕ್ಸ್ಟ್ರಾ ಬೇಕಿದ್ರೆ ಆಡ್ ಮಾಡ್ಕೊಳ್ಬಹುದು. ಇಲ್ವಾ ಬೇಡ, ರಿಸ್ಕ್ ಅಷ್ಟೊಂದು ಯಾಕೆ ಒಂದೇ ಸೆಕ್ಟರ್ದು ಅಂತಂದ್ರೆ ಎರಡು ಶೇರುಗಳಿಗೆ ಸ್ಟಾಪ್ ಮಾಡಬಹುದು, ಅಥವಾ ಒಂದೇ ಶೇರ್ಗೆ ಬೇಕಾದ್ರೂ ಸ್ಟಾಪ್ ಮಾಡಬಹುದು. ಸೊ ಆ ರೀತಿ ನೀವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡಿದ್ದೆ ಆದ್ರೆ ಖಂಡಿತ ಇಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಮೊನ್ನೆ ತಾನೇ ನಾನು ಇನ್ನೊಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಎಸ್ಪೆಷಲಿ ಆ ನ್ಯೂಸ್ ಬಂದು MSCI index ಬಗ್ಗೆ. ಈಗಾಗಲೇ MSCI small cap index ಅಲ್ಲಿ IREDAಗೂ ಕೂಡ ಸ್ಥಾನ ಸಿಕ್ಕಿದೆ. ಸೊ ನೀವು ಇಲ್ಲಿ ನೋಡಬಹುದು, MSCI small cap index IREDA ಹೊಸದಾಗಿ ಇನ್ಕ್ಲೂಡ್ ಆಗಿರುವಂತದ್ದು. ಇದು ಫೆಬ್ರವರಿ 29 ಇಂದ ಜಾರಿಗೆ ಬರುತ್ತೆ. ಈಗಾಗಲೇ ನಿನ್ನೆ ಬಲ್ಕ್ ಡೀಲ್ ಅನ್ನ ನೋಡಿದ್ರೆ, ಸೊ ಮೇ ಬಿ ಅದೇ ರೀಸನ್ಗೂ ಕೂಡ ನಿನ್ನೆ ಬೈ ಮಾಡಿರ್ಬೋದು ಅವರು. 290 ಕೋಟಿ ಇನ್ವೆಸ್ಟ್ ಮಾಡಿರೋರು. ಯಾರು ಇನ್ವೆಸ್ಟ್ ಮಾಡಿದಾರೆ ಅಂತ ಗೊತ್ತಿಲ್ಲ, ಬಟ್ ಈ ನ್ಯೂಸ್ ಬಂದಿದ್ಕೆ ಮಾಡಿದ್ರು ಮಾಡಿರ್ಬೋದು. ಲೋಯರ್ ಲೆವೆಲ್ ಇದೆ ಸ್ಟಾಕ್ ಅಂತ. ಜೊತೆಗೆ ಈಗಾಗಲೇ ನೋಡಬಹುದು, ಎಕ್ಸ್ಪೆಕ್ಟೇಷನ್ ಅಂದ್ರೆ ಇನ್ಫ್ಲೋ ಎಷ್ಟು ಬರ್ಬೋದು ಅಂತ, $17 ಮಿಲಿಯನ್ ಬರ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇದೆ. ಅಥವಾ 8 ಮಿಲಿಯನ್ ಶೇರ್ ಗಳನ್ನ ಬೈ ಮಾಡ್ಬೇಕಾಗುತ್ತೆ ಆ ಟಾರ್ಗೆಟ್ ಅನ್ನ ಮೀಟ್ ಮಾಡ್ಲಿಕ್ಕೆ. ಸೊ ಇದು ಕೂಡ ಸ್ಟಾಕ್ ಗೆ ಪಾಸಿಟಿವ್ ನ್ಯೂಸ್ ಹೌದು. ಹಾಗೆ ಈಗಾಗಲೇ MSCI index ಬಗ್ಗೆ ಹೇಳಿದ್ದೀನಿ. ಯೂಶಲಿ ಇದನ್ನ FIIs follow ಮಾಡ್ತಾರೆ. ಯಾಕಂದ್ರೆ ಸಾವಿರಾರು ಸ್ಟಾಕ್ ಗಳು ಇರುವಂತ ಕಡೆ ಪ್ರತಿಯೊಂದು ಸ್ಟಾಕ್ ಅನ್ನು ಡೀಟೇಲ್ ಆಗಿ ಅವರು ಸ್ಟಡಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿ ಇಂಡೆಕ್ಸ್ ಅನ್ನ ಅವರು ಫಾಲೋ ಮಾಡ್ತಾರೆ. ಯಾಕಂದ್ರೆ ಇದಕ್ಕೆ ಸರ್ಟೈನ್ ಮೆಜರ್ಸ್ ಇರುತ್ತೆ. ಯಾವೆಲ್ಲ ಸ್ಟಾಕ್ ಗಳು ಆ ಕಂಡೀಷನ್ಸ್ ಅನ್ನ ಫುಲ್ಫಿಲ್ ಮಾಡ್ತಾವೋ ಅಂತ ಸ್ಟಾಕ್ ಗಳನ್ನ ಮಾತ್ರ ಇಂಡೆಕ್ಸ್ ಅಲ್ಲಿ ಆಡ್ ಮಾಡೋದು. FIIs ಗಳಿಗೆ ಇದರಿಂದ ಒಂದು ಶಾರ್ಟ್ ಲಿಸ್ಟ್ ಸಿಕ್ಬಿಡುತ್ತೆ. ಸೊ ಆ ಲಿಸ್ಟ್ ಅನ್ನ ತಗೊಂಡು ಮತ್ತೆ ಫರ್ದರ್ ಅವರು ಆ ಕಂಪನಿಯನ್ನ ಸ್ಟಡಿ ಮಾಡಿ ನಂತರ ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅನ್ನೋದನ್ನ ಡಿಸೈಡ್ ಮಾಡ್ತಾರೆ. ಕೆಲವೊಂದು ಪ್ಯಾಸಿವ್ ಫಂಡ್ಸ್ ಅಬ್ವಿಯಸ್ಲಿ ಡೈರೆಕ್ಟ್ ಆಗಿ ಇನ್ವೆಸ್ಟ್ ಮಾಡ್ತಾರೆ ಇಂಡೆಕ್ಸ್ ಅಲ್ಲಿ ಎಂಟರ್ ಆದ ತಕ್ಷಣ. ಸೊ ಆ ರೀತಿ ಚಾನ್ಸಸ್ ಕೂಡ ಇರುತ್ತೆ. ಹಾಗೆ ಇಲ್ಲಿ ಇಂಡೆಕ್ಸ್ ಎಂಟರ್ ಆಯ್ತು ಅಂತ ಇನ್ವೆಸ್ಟ್ ಮಾಡ್ಲೇಬೇಕು ಅಂತಾನೂ ಕೂಡ ಇರೋದಿಲ್ಲ. ಪ್ಯಾಸಿವ್ ಫಂಡ್ಸ್ ಮಾಡ್ತಾರೆ, ಆಕ್ಟಿವ್ ಫಂಡ್ಸ್ ಅವರೇನು ಮಾಡ್ಲೇಬೇಕಂತ ಇರೋದಿಲ್ಲ. ಬಟ್ ಕಂಪನಿಯಲ್ಲಿ ಗ್ರೋತ್ ಇದೆ ಅಂತಂದ್ರೆ ಮಾಡೇ ಮಾಡ್ತಾರೆ. ಸೊ IREDA share holders ಅಂತೂ ತುಂಬಾ ಒಳ್ಳೆ ಸುದ್ದಿ. ಹಾಗೆ ಓವರ್ ಆಲ್ Renewable Energy sector ಗೆ ತುಂಬಾ ಒಳ್ಳೆ ಸುದ್ದಿಯನ್ನ IREDA ನ CMD ಅವರು ಹೇಳಿದ್ದಾರೆ. ಇನ್ ಕೇಸ್ ಅದೇ ನಿಟ್ಟಿನಲ್ಲಿ ಸರ್ಕಾರ ಮುಂದುವರೆದ್ರೆ ಖಂಡಿತ ನಮಗೆ ಈ ಸೆಕ್ಟರ್ ಅಲ್ಲಿ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಸಿಗೋದ್ರಲ್ಲಿ ಯಾವುದೇ ಅನುಮಾನ ಇರೋದಿಲ್ಲ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಸರ್ಕಾರ ನಿರ್ಧಾರಗಳನ್ನ ತಗೊಳುತ್ತೆ, ಯಾವ ರೀತಿ ರಿಟರ್ನ್ಸ್ ಬರುತ್ತೆ ಅಂತ. ಸೊ ನೀವಂತೂ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ, ನಿಮ್ಮ ರಿಸ್ಕ್ ಅಪೆಟೈಟ್ ಗೆ ಸಂಬಂಧಪಟ್ಟಂತೆ ಅದಕ್ಕೆ ತಕ್ಕಂತ ನಿರ್ಧಾರಗಳನ್ನ ಮಾಡಿ. ಸುಮ್ನೆ ಬ್ಲೈಂಡ್ಲಿ ಕಣ್ಮುಚ್ಕೊಂಡು ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಒಂದ್ ಕಡೆ ಮಾಡಬೇಡಿ. ನಾನು ಕೆಲವು ಸ್ಟಾಕ್ ಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಹೇಳೋದನ್ನ ನೋಡ್ತಾ ಇರ್ತೀನಿ, 5,000 ಕ್ವಾಂಟಿಟಿ, 10,000 ಕ್ವಾಂಟಿಟಿ ಬೈ ಮಾಡಿದ್ದೀವಿ ಅಂತ. ಸೊ ಅಷ್ಟೊಂದು ಕಾನ್ಸಂಟ್ರೇಷನ್ ಒಂದೇ ಸ್ಟಾಕ್ ಕಡೆ ಮಾಡಬೇಡಿ. ಸಾಧ್ಯವಾದಷ್ಟು ನಿಮ್ಮ ಪೋರ್ಟ್ಫೋಲಿಯೋದ 10% ಅಷ್ಟೇ ವೈಟೇಜ್ ಅನ್ನ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಕೊಡಿ, ಅಥವಾ ಅದಕ್ಕಿಂತ ಕಡಿಮೆ ಕೊಟ್ಟರು ಓಕೆ. ಬಟ್ ಅಗೇನ್ ಅದು ಕೂಡ ನಿಮ್ಮ ರಿಸ್ಕ್ ಅಪೆಟೈಟ್ ಗೆ ತಕ್ಕಂತೆ ಇರಬೇಕು. ಫಾರ್ ಎಕ್ಸಾಂಪಲ್, ನಾನು ನನ್ನದೇ ಉದಾಹರಣೆಯನ್ನು ತಗೊಳ್ಳೋದಾದ್ರೆ, ಕೆಲವೊಂದು ಸ್ಟಾಕ್ಗಳಲ್ಲಿ 20% ಗಿಂತ ಜಾಸ್ತಿ ವೈಟೇಜ್ ಇದೆ, ಕೆಲವೊಂದು ಸ್ಟಾಕ್ಗಳಲ್ಲಿ ಬರೀ 2%, 3% ಇದೆ. ಸೊ ಈ ರೀತಿ ಇದೆ. ಅದು ನನ್ನ ರಿಸ್ಕ್ ಗೆ ತಕ್ಕಂತೆ ನಾನು ನಿರ್ಧಾರವನ್ನು ತಗೊಳ್ತೀನಿ. ಎಸ್ಪೆಷಲಿ ದೊಡ್ಡ ಕಂಪನಿಗಳಲ್ಲಿ ನಾನು ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು. ಎಲ್ಲಿ ಸೇಫ್ಟಿ ಇರುತ್ತೋ ಅಲ್ಲಿ ಸೇಫ್ಟಿನೂ ಇರಬೇಕು, ಜೊತೆಗೆ ಒಳ್ಳೆ ರಿಟರ್ನ್ಸ್ ಸಿಗಬೇಕು ಅಂತ ಕಂಪನಿಗಳಲ್ಲಿ. ಸೊ ನೀವು ಕೂಡ ನಿಮ್ಮ ರಿಸ್ಕ್ ಟೇಕಿಂಗ್ ಅಬಿಲಿಟಿಗೆ ಸಂಬಂಧಪಟ್ಟಂತೆ ವೈಟೇಜ್ ಅನ್ನ ಕೊಟ್ಟು ತಗೊಳ್ಬೇಕಾಗುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.